ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ Nagaraj Chelur, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಧನಸ್ಸು ರಾಶಿಯವರ ಮೇ ತಿಂಗಳ ಗೋಚರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಧನಸ್ಸು ರಾಶಿಯವರಿಗೆ ಈ ತಿಂಗಳ 15ರಿಂದ ಗುರುಬಲ ಪ್ರಾರಂಭವಾಗುವ ಕಾರಣ ವಿವಾಹಾದಿ ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಮನೆ ಕಟ್ಟಲಿಕ್ಕೆ ಪ್ರಯತ್ನ ಮಾಡೋದು, ಹೊಸ ಸೈಟು, ಹೊಸ ವಾಹನ, ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮವಾದಂಥ ಸಮಯ ಆಗಿ ಇರ್ತದೆ. ಸರಿಯಾದ ಶುಭ ದಿನಗಳನ್ನು ನೋಡಿಕೊಂಡು ಗುರುವಾರ, ಸೋಮವಾರ, ಭಾನುವಾರ ಈ ದಿನಗಳಲ್ಲಿ ಶುಭ ಸಮಯ, ಶುಭ ಮುಹೂರ್ತಗಳನ್ನು ನೋಡಿಕೊಂಡು ಪ್ರಯತ್ನ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ರಾಶಿಯವರಿಗೆ ಗುರುಬಲ ಏನೋ ಬಂತು, ಆದರೆ ಅರ್ಧ ಪಂಚಮ ಶನಿ ಭಗವಾನರ ಪ್ರಭಾವದಿಂದ ತಾವು ಏನು ಕಾರ್ಯ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೋ ಆ ಕಾರ್ಯಗಳು ಪರಿಪೂರ್ಣ ಆಗೋದಿಲ್ಲ. ಶನಿ ಭಗವಾನರು ಇವರ ರಾಶಿಗೆ 4ನೇ ಮನೆಯಲ್ಲಿ ಕೂತ್ಕೊಂಡು 10ನೇ ದೃಷ್ಟಿಯಿಂದ ಧನಸ್ಸು ರಾಶಿಯನ್ನು ನೋಡೋದ್ರಿಂದ ಕುಟುಂಬದವರ ಸಹಕಾರ ಪರಿಪೂರ್ಣವಾಗಿ ಸಿಗೋದಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ನಿರ್ಧಾರಕ್ಕೆ ಬಂದು ಗೊಂದಲಗಳು ಏರ್ಪಡುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಹಾಗೆ ಹೊರಗಡೆ ವಾಹನಗಳಲ್ಲಿ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಉತ್ತಮ. ಮತ್ತು ವಿಶೇಷವಾಗಿ ನಿಮ್ಮ ಕುಟುಂಬದ ಹಿರಿಯರೊಡನೆ ವ್ಯವಹಾರವನ್ನು ಚರ್ಚೆ ಮಾಡುವಾಗ ಅವರ ಮನಸ್ಸಿಗೆ ನೋವಾಗದಂತೆ ನಿರ್ಧಾರಗಳನ್ನು ತೆಗೆದುಕೊತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ಅವರ ಸಲಹೆಗಳನ್ನು ಪಾಲಿಸ್ತಕ್ಕಂಥದ್ದು ಉತ್ತಮವಾಗಿ ಇರ್ತದೆ. ಅರ್ಧ ಪಂಚಮ ಶನಿ ದೋಷ ನಿಮಗೆ ಪ್ರಾರಂಭ ಆಗಿರೋದ್ರಿಂದ ಶನಿವಾರಗಳಂದು ಯಾವುದೇ ರೀತಿ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭ ಮಾಡೋದು ಉತ್ತಮ ಅಲ್ಲ. ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸ್ಬಾರ್ದು. ನಾನ್ ವೆಜ್ಜು ಡ್ರಿಂಕಿಂಗು ಉತ್ತಮ ಅಲ್ಲ. ಕಪ್ಪು ಮತ್ತು ನೀಲಿ ಬಣ್ಣದ ವಸ್ತ್ರಗಳನ್ನು ಶನಿವಾರ ಧಾರಣೆ ಮಾಡಬಾರ್ದು. ಶನಿ ಭಗವಾನರಿಗೆ ಶನಿವಾರಗಳಂದು ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ಳುಬತ್ತಿಯ ದೀಪ ಹಚ್ತಕ್ಕಂಥದ್ದು, 8 ಸುತ್ತು ಪ್ರದಕ್ಷಿಣೆ ಹಾಕಿ ಓಂ ಶಂ ಶನೇಶ್ವರಾಯ ನಮಃ ಈ ಮಂತ್ರವನ್ನು ಜಪಿಸಿ, ಅಲ್ಲೇ ನವಗ್ರಹಗಳಿದ್ದರೆ ಓಂ ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೆ ನಮಃ ಈ ಮಂತ್ರವನ್ನು 9 ಸುತ್ತು ಪ್ರದಕ್ಷಿಣೆ ಹಾಕುವಾಗ ಜಪ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಶನಿ ಭಗವಾನರ ದೇವಾಲಯದಲ್ಲಿ ಕೈ ಮುಗಿದು ನಿಂತುಕೊಂಡು ಪ್ರಾರ್ಥನೆ ಮಾಡ್ಕೊಂಬುದು ಬಹಳ ಉತ್ತಮ. ವಿಶೇಷವಾಗಿ ಶನಿ ಭಗವಾನರಿಗೆ ಬಿಲ್ವಪತ್ರೆಯ ಹಾರ, ಬನ್ನಿಪತ್ರೆಯ ಆಹಾರವನ್ನು ಹಾಕಿಸ್ತಕ್ಕಂಥದ್ದು, ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ಕಪ್ಪು ಎಳ್ಳನ್ನು ದಾನ ಕೊಡ್ತಕ್ಕಂಥದ್ದು ಅಥವಾ ಕಪ್ಪು ವಸ್ತ್ರಗಳ 8 ಪೀಸನ್ನು ದಾನ ಕೊಡ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ಆದಷ್ಟು ನೀವು ಯಾವುದೇ ಒಂದು ವಾಹನ ತೆಗೆದುಕೊತಕ್ಕಂಥ ಒಂದು ಸಂದರ್ಭಗಳಲ್ಲಿ ಅಥವಾ ಮನೆ ತೆಗೆತಕ್ಕಂಥಕ್ಕಂಥದ್ದು ಅಥವಾ ಕಟ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಸೂಕ್ತವಾದ ಶುಭ ಮುಹೂರ್ತಗಳನ್ನು ಪರಿಗಣಿಸಿ ಕಾರ್ಯವನ್ನು ಮುಂದುವರಿಸ್ತಕ್ಕಂಥದ್ದು ಬಹಳ ಒಳ್ಳೆಯದಾಗಿ ಇರ್ತದೆ. ಹಾಗೆ ನಿಮಗೆ ಯಾರಿಂದಲಾದರೂ ಹಣ ಬರ್ತಕ್ಕಂಥ ಒಂದು ಸಿಚುಯೇಷನ್ ಇದ್ದಲ್ಲಿ ನೀವು ಅಂದುಕೊಂಡಂಥ ಒಂದು ಸಮಯಕ್ಕೆ ಸರಿಯಾಗಿ ಹಣ ಸಿಗದಲೇ ಇರೋದಕ್ಕೆ ಸಾಧ್ಯತೆಗಳಿರ್ತದೆ. ತುಂಬ ಎಚ್ಚರಿಕೆಯಲ್ಲಿ ವ್ಯವಹಾರಗಳನ್ನು ಮಾಡಿ. ವಿದೇಶ ಪ್ರಯಾಣ ಯೋಗಗಳು ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಅದರಿಂದಲೂ ನಿಮಗೆ ಲಾಭ ಆಗುವ ಅವಕಾಶಗಳು ಹೆಚ್ಚಾಗಿ ಇರ್ತದೆ. ಆದರೆ ಉದ್ಯೋಗ ಮಾಡೋ ಕಡೆ, ವ್ಯವಹಾರಗಳನ್ನು ಮಾಡುವ ಕಡೆ ಕಿರಿಕಿರಿ ಸಾಧ್ಯತೆಗಳಿರೋದ್ರಿಂದ ವಿಶೇಷವಾಗಿ ಆರೋಪ ಅಥವಾ ಪ್ರತ್ಯಾರೋಪಗಳು ಬರುವ ಸಾಧ್ಯತೆಗಳಿರೋದ್ರಿಂದ ತುಂಬ ಹೆಚ್ಚಿನ ಎಚ್ಚರಿಕೆಯಲ್ಲಿ ವ್ಯವಹಾರಗಳನ್ನು ಅಥವಾ ಉದ್ಯೋಗ ಮಾಡುವ ಕಡೆ ಹೆಚ್ಚಿನ ಗಮನ ಹರಿಸ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ಈ ಸಮಯದಲ್ಲಿ ನೀವು ಯಾವುದಾದ್ರೂ ಆಸ್ತಿ ವಿಚಾರ ಅಥವಾ ಪೊಲೀಸ್ ಕೇಸು ಅಥವಾ ಕೋರ್ಟ್ ಕೇಸ್ ಇದ್ದಾಗ ನೀವು ಅಂದುಕೊಂಡಂಥ ರೀತಿಯಲ್ಲಿ ತಕ್ಷಣದಲ್ಲಿ ರಿಸಲ್ಟನ್ನು ಪಡ್ಕೊಳ್ಳಿಕ್ಕೆ ಆಗಲ್ಲ. ಸಾಧ್ಯವಾದಷ್ಟು ಆ ವ್ಯವಹಾರಗಳಿಗೆ ನೀವೇ ಹೊಂದಿಕೊಂಡು ಹೋಗ್ತಕ್ಕಂಥದ್ದು ಬಹಳ ಉತ್ತಮ. ಸ್ವಲ್ಪ ಸಮಯ ಕಳೆದ ಮೇಲೆ ಕೆಲವೊಂದು ಬದಲಾವಣೆಗಳು ಹಾಗೂ ಅನುಕೂಲಗಳು ಆಗ್ತವೆ. ಆದ್ದರಿಂದ ಆ ವ್ಯವಹಾರಗಳಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಹೋಗೋದು ಬಹಳ ಉತ್ತಮವಾಗಿ ಇರ್ತದೆ. ಹಾಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು, ಎಲ್ಲಿಯಾದರೂ ಆಹಾರ ಪದಾರ್ಥಗಳು ಅಥವಾ ತಂಪು ಪಾನೀಯಗಳನ್ನು ತೆಗೆದುಕೊತಕ್ಕಂಥ ಒಂದು ಸಂದರ್ಭಗಳಲ್ಲಿ ತುಂಬ ಹೆಚ್ಚಿನ ಜಾಗರೂಕತೆ ವಹಿಸಿ. ಯಾಕೆಂತಂದರೆ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವ ಸಾಧ್ಯತೆಗಳಿರೋದ್ರಿಂದ ಗಮನ ಹರಿಸಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.